ನಮ್ಮ ದೇಶ ರಕ್ಷಣೆ ನಮ್ಮ ಮೊದಲ ಆದ್ಯತೆ. ಯುದ್ಧದ ವಿಶೇಷ ಭಾಗ 1, ಪಾಕಿಸ್ತಾನದ ಕ್ಷಿಪಣಿ ಡ್ರೋನ್ ದಾಳಿಗೆ ಪ್ರತೀಕಾರ. ಅರೇಬಿಯನ್ ಸಮುದ್ರದಲ್ಲಿ ಭಾರತದ ಕಾರ್ಯಾಚರಣೆ. ಪಾಕಿಸ್ತಾನವು ಪಠಾಣ್ಕೋಟ್ನಲ್ಲಿ ಶೆಲ್ ದಾಳಿ ಮತ್ತು ಜೈಸಲ್ಮೇರ್ನಲ್ಲಿ ಡ್ರೋನ್ ದಾಳಿಗಳನ್ನು ಸಹ ಪ್ರಯತ್ನಿಸಿತು. ಆದರೆ ಅವು ಹಾನಿಯುಂಟು ಮಾಡದಂತೆ ಮೊದಲು ಭಾರತವು ಯಶಸ್ವಿಯಾಗಿ ತಟಸ್ಥಗೊಳಿಸಿದೆ. ಪಾಕಿಸ್ತಾನ ನಡೆಸಿದ ಸರಣಿ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಗಳ ನಂತರ ಭಾರತವು ಅರೇಬಿಯನ್ ಸಮುದ್ರದಲ್ಲಿ ಅನೇಕ ಪಾಕಿಸ್ತಾನಿ ಗುರಿಗಳ ವಿರುದ್ಧ ಕಾರ್ಯಾಚರಣೆಗಳನ್ನ ಪ್ರಾರಂಭಿಸಿದೆ ಅಂತ ವರದಿಯಾಗಿರುತ್ತೆ. ಪಾಕಿಸ್ತಾನವು ಜಮ್ಮು ಮತ್ತು ಕಾಶ್ಮೀರದ ಮೇಲೆ ಕ್ಷಿಪಣಿ ದಾಳಿಗೆ ಪ್ರಯತ್ನಿಸಿದಾಗ ನಿನ್ನೆ rajasthan ದ ಜೈಸಲ್ಮೇರ್ನಲ್ಲಿ ಡ್ರೋನ್ ದಾಳಿ ಮಾಡಿದಾಗ ಉದ್ವಿಗ್ನತೆ ಹೆಚ್ಚಾಯಿತು. ಈ ಮಧ್ಯೆ ನಿನ್ನೆ ಮತ್ತು ಇಂದು ಶುಕ್ರವಾರ ಬೆಳಗಿನ ಜಾವ ಜಮ್ಮುವಿನಲ್ಲಿ ದೊಡ್ಡ ಸ್ಫೋಟಗಳು ಕೇಳಿಬಂದವು. ಅಲ್ಲಿ ಪಾಕಿಸ್ತಾನವು ಆರ್ಎಸ್ಪುರ, ಅರ್ನಿಯಾ, ಸಾಂಬಾ ಮತ್ತು ಹಿರಾನಗರ ಸೇರಿದಂತೆ ಹಲವಾರು ಸ್ಥಳಗಳನ್ನ ಗುರಿಯಾಗಿಸಿಕೊಂಡು ಕ್ಷಿಪಣಿಗಳನ್ನ ಹಾರಿಸಿತು. ಭಾರತದ ವಾಯು ರಕ್ಷಣಾ ವ್ಯವಸ್ಥೆಗಳು ಈ ಎಲ್ಲಾ ಕ್ಷಿಪಣಿಗಳನ್ನ ತಡೆಹಿಡಿದವು. ಮಿಲಿಟರಿ ಪ್ರತೀಕಾರದ ಜೊತೆಗೆ ಮತ್ತಷ್ಟು ದಾಳಿಗಳ ವಿರುದ್ಧ ಮುನ್ನೆಚ್ಚರಿಕೆ ಕ್ರಮವಾಗಿ ಚಂಡೀಗಢ, ಮೊಹಾಲಿ ಮತ್ತು ಶ್ರೀನಗರ ಸೇರಿದಂತೆ ಹಲವಾರು ನಗರಗಳಲ್ಲಿ ವಿದ್ಯುತ್ ಕಡಿತಗೊಳಿಸಲಾಯಿತು. ಪಾಕಿಸ್ತಾನ ಭಯೋತ್ಪಾದನೆಗೆ ಬೆಂಬಲ ನೀಡಿದ್ದಕ್ಕೆ ಪ್ರತಿಕ್ರಿಯೆಯಾಗಿ, ಅದರಲ್ಲೂ ಕಳೆದ ತಿಂಗಳು 26 ಜೀವಗಳನ್ನ ಬಲಿ ಪಡೆದ pahalgam ಭಯೋತ್ಪಾದಕ ದಾಳಿಯ ನಂತರ ಭಾರತ ಆಪರೇಷನ್ ಸಿಂಧೂರವನ್ನ ಪ್ರಾರಂಭಿಸಿತು. ಮುರಿಡ್ಕೆ ಮತ್ತು ಬಹಾವಲ್ಪುರದಲ್ಲಿರುವ ಲಷ್ಕರ್ ಎ ತೊಯ್ಬಾ ಮತ್ತು ಜೈಷ್ ಎ ಮೊಹಮ್ಮದ್ನ ಪ್ರಧಾನ ಕಚೇರಿಗಳು ಸೇರಿದಂತೆ ಪಾಕಿಸ್ತಾನದ 9 ಭಯೋತ್ಪಾದಕ ಸ್ಥಳಗಳ ಮೇಲೆ ಭಾರತ ದಾಳಿ ಮಾಡಿ ಧ್ವಂಸ ಮಾಡಿದೆ. ಪಾಕಿಸ್ತಾನದ ಪ್ರತೀಕಾರದ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಗಳನ್ನ ಭಾರತದ ವಾಯು ರಕ್ಷಣಾ ವ್ಯವಸ್ಥೆಯು ತಟಸ್ಥಗೊಳಿಸಿದೆ. ನಿನ್ನೆ ಮುಂಜಾನೆ ಭಾರತವು ಪಾಕಿಸ್ತಾನದ ಲಾಹೋರ್ನಲ್ಲಿ ಪ್ರಮುಖ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಯಶಸ್ವಿಯಾಗಿ ನಾಶಪಡಿಸಿತು. ಭಾರತದ ಪ್ರತಿಕ್ರಿಯೆ ನಿಖರತೆಯಿಂದ ಕೂಡಿದ್ದು, ನಾಗರಿಕರಲ್ಲದ ಸ್ಥಳಗಳನ್ನ ಗುರಿಯಾಗಿಸಿಕೊಂಡು ಕನಿಷ್ಠ ಮೇಲಾಧಾರ ಹಾನಿಯನ್ನ ಖಚಿತಪಡಿಸುತ್ತದೆ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಪುನರುಚ್ಚರಿಸಿದ್ದಾರೆ. ಪರಿಸ್ಥಿತಿಯನ್ನ ಉಲ್ಬಣಗೊಳಿಸಿದ್ದಕ್ಕಾಗಿ ಪಾಕಿಸ್ತಾನವನ್ನ ಟೀಕಿಸಿದ ಮಿಶ್ರಿ, pahalgam ದಾಳಿಯೊಂದಿಗೆ ಆರಂಭಿಕ ಪ್ರಚೋದನೆ ಪಾಕಿಸ್ತಾನದಿಂದ ಬಂದಿತು. ಭಾರತದ ಕ್ರಮಗಳು ಪಾಕಿಸ್ತಾನದ ನಿರಂತರ ಆಕ್ರಮಣಕ್ಕೆ ನೇರ. ಪಾಕಿಸ್ತಾನವು ವಿವಿಧ ಸ್ಥಳಗಳಲ್ಲಿ ಭಾರತದ ಭೂಪ್ರದೇಶಕ್ಕೆ ಬಹುಸಮೂಹ ಡ್ರೋನ್ಗಳನ್ನ ಕಳುಹಿಸಲು ವಿಫಲ ಪ್ರಯತ್ನಗಳನ್ನ ಮಾಡಿದ ನಂತರ ಈ ಕಾರ್ಯಾಚರಣೆಯನ್ನ ಪ್ರಾರಂಭಿಸಲಾಯಿತು ಅಂತ ಸೇನಾ ಮೂಲಗಳು ತಿಳಿಸಿವೆ. ಭಾರತೀಯ ಸೇನೆಯ ವಾಯು ರಕ್ಷಣಾ ಘಟಕಗಳು ತ್ವರಿತವಾಗಿ ಪ್ರತಿಕ್ರಿಯಿಸಿ ಉಧಂಪುರ್, ಸಾಂಬಾ, ಜಮ್ಮು, ಅಖ್ನೂರ್, ನಾಗ್ರೋಟಾ ಮತ್ತು ಪಠಾಣ್ಕೋಟ್ ಸೇರಿದಂತೆ ಪ್ರದೇಶಗಳಲ್ಲಿ ಡ್ರೋನ್ಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿ ಅವುಗಳನ್ನು ಯಶಸ್ವಿಯಾಗಿ ಹೊಡೆದುರುಳಿಸಿದೆ. ನಿನ್ನೆ ರಾತ್ರಿ ಪಾಕಿಸ್ತಾನವು ನಿಯಂತ್ರಣ ರೇಖೆ ಮತ್ತು ಅಂತಾರಾಷ್ಟ್ರೀಯ ಗಡಿಗಳಲ್ಲಿ ವಿವಿಧ ಸ್ಥಳಗಳಿಗೆ ಸಮೂಹ ಡ್ರೋನ್ಗಳನ್ನು ಕಳುಹಿಸಲು ವಿಫಲ ಯತ್ನಗಳನ್ನು ಮಾಡಿದಾಗ ಉಧಂಪುರ್, ಸಾಂಬಾ, ಜಮ್ಮು, ಅಖ್ನೂರ್, ನಾಗ್ರೋಟಾ ಮತ್ತು ಪಠಾಣ್ಕೋಟ್ ಪ್ರದೇಶಗಳಲ್ಲಿ ಭಾರತೀಯ ಸೇನೆಯ ವಾಯು ರಕ್ಷಣಾ ಘಟಕಗಳು ನಡೆಸಿದ ದೊಡ್ಡ ಪ್ರಮಾಣದ ಪ್ರತಿ ಡ್ರೋನ್ ಕಾರ್ಯಾಚರಣೆಯ ಸಮಯದಲ್ಲಿ 50ಕ್ಕೂ ಹೆಚ್ಚು ಡ್ರೋನ್ಗಳನ್ನು ಯಶಸ್ವಿಯಾಗಿ ತಟಸ್ಥಗೊಳಿಸಲಾಯಿತು ಅಂತ ಸೇನಾ ಮೂಲಗಳು ತಿಳಿಸಿವೆ. ಡ್ರೋನ್ಗಳನ್ನ ನಾಶ ಮಾಡಲು ಸೇನೆಯು ಹಲವಾರು ವಾಯು ರಕ್ಷಣಾ ವ್ಯವಸ್ಥೆಗಳು ಮತ್ತು ಶಸ್ತ್ರಾಸ್ತ್ರಗಳನ್ನ ಬಳಸಿತು. ಈ ಕಾರ್ಯಾಚರಣೆಯಲ್ಲಿ L-70 ಬಂದೂಕುಗಳು, ಝೂ 23 ಎಂಎಂ ಶಿಲ್ಕಾ ವ್ಯವಸ್ಥೆಗಳು ಮತ್ತು ಇತರ ಸುಧಾರಿತ ಪ್ರತಿ ಯುಎಎಸ್ ಉಪಕರಣಗಳ ವ್ಯಾಪಕ ಬಳಕೆ ಒಳಗೊಂಡಿತ್ತು. ಇದು ವೈಮಾನಿಕ ಬೆದರಿಕೆಗಳನ್ನ ಎದುರಿಸಲು ಸೇನೆಯ ಬಲಿಷ್ಠ ಸಾಮರ್ಥ್ಯವನ್ನ ಪ್ರದರ್ಶಿಸಿತು ಅಂತ ಮೂಲಗಳು ತಿಳಿಸಿವೆ. ನಾಗರಿಕ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡು ನಡೆಸಲಾದ ಡ್ರೋನ್ ದಾಳಿಯನ್ನ ಭಾರತೀಯ ಸಶಸ್ತ್ರ ಪಡೆಗಳು ಯಶಸ್ವಿಯಾಗಿ ವಿಫಲಗೊಳಿಸಿವೆ. ಇಲ್ಲಿಯವರೆಗೆ ಯಾವುದೇ ಸಾವು ನೋವುಗಳು ವರದಿಯಾಗಿಲ್ಲ. ಇದರ ಮಧ್ಯೆ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾದ ಶ್ರೀ mallikarjunkharge ತಮ್ಮ ಬೆಂಬಲವನ್ನ ಸೂಚಿಸಿರುತ್ತಾರೆ.
बात रखेंगे। जो घटना घटी है या जो आज भारत ने जो टेररिस्ट के खिलाफ एक्शन लिया है और ख़ासकर हमारे जवानों ने जो हिम्मत दिखाई, उन जवानों को तो हम सैल्यूट करते हैं और उनका अभिनंदन करते हैं। इस बारे में हम ये चाहते थे कि वो खुद आए और अपनी बात रखे, तो ये सबको एक बहुत बड़ा उसका लाभ मिलता था। लेकिन उन्होंने नहीं आए और लास्ट मीटिंग में भी उन्होंने नहीं आया। ये बड़ी दुख की बात है। जब हम सब मिलके कर रहे हैं और गवर्नमेंट को हम पूरी जितने भी india अलायंस के गठबंधन पार्टी के लोग हैं वो पूरे थे और दूसरे जो अलायंस नहीं भी है तो दूसरे पार्टी के लोग भी एक वॉइस में सभी ने कहा कि आप आगे बढ़ो, हम आपको पूरी पूरी मदद करेंगे, हम आपके निर्णय के साथ हैं और हम आर्मी के साथ हैं। आर्मी जो भी एक्शन ले रही है, क्योंकि प्राइम मिनिस्टर ने तो ये कहा है कि आर्मी को मैं संपूर्ण अधिकार देता हूं, वो कोई भी एक्शन लेने दो, वो हम उनके साथ है, उनके एक्शन को अप्रूव करेंगे।
ಕೇಳಿದ್ರಲ್ಲ, ಕೇವಲ ಖರ್ಗೆಯಲ್ಲ, ಇವರ ಜೊತೆಯಲ್ಲಿ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಸಹ ಮಾತನಾಡಿದ್ದಾರೆ.
वर्किंग कमेटी में हमारा डिस्कशन हुआ, पूरा समर्थन, full support to our forces, best wishes to them, much love to them, complete support from the Congress party and the Congress Working Committee.
Thank you.
ಪಾಕಿಸ್ತಾನದ ಡ್ರೋನ್ ದಾಳಿ ವಿಫಲ, ಭಾರಿ ಶೆಲ್ ದಾಳಿ, ಮಹಿಳೆ ಸಾವು, ಜಮ್ಮು ಕಾಶ್ಮೀರ ಉದ್ವಿಗ್ನ, ಶಾಲಾ ಕಾಲೇಜುಗಳಿಗೆ ರಜೆ. ಇಂದು ನಸುಕಿನ ಜಾವ 3:50ರಿಂದ 4:45ರ ನಡುವೆ ಕೇಳಿದ ಸ್ಫೋಟಗಳಿಂದ ಜಮ್ಮು ನಗರದ ಕೆಲವು ಭಾಗಗಳಲ್ಲಿ ಕತ್ತಲೆಯಾಗಿದ್ದು, ಆಕಾಶದಲ್ಲಿ ಯುದ್ಧ ಸಾಮಗ್ರಿಗಳು ಕಂಡುಬಂದವು. ಭದ್ರತಾ ಪಡೆಗಳು ತ್ವರಿತವಾಗಿ ಪ್ರತಿಕ್ರಿಯಿಸಿ ಬೆದರಿಕೆಯನ್ನ ತಟಸ್ಥಗೊಳಿಸಿವೆ ಹೀಗಂತ ವರದಿಯಾಗಿದೆ. ಭಾರತ ಪಾಕ್ ಮಧ್ಯೆ ಯುದ್ಧದ ಕಾರ್ಮೋಡ ಕವಿದಿದ್ದು, ಇಂದು ಶುಕ್ರವಾರ ಮುಂಜಾನೆ ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ಡ್ರೋನ್ಗಳು ಮತ್ತು ಕ್ಷಿಪಣಿಗಳ ಮೂಲಕ ಭಾರತೀಯ ಮಿಲಿಟರಿ ಸ್ಥಾಪನೆಗಳನ್ನ ಗುರಿಯಾಗಿಸಲು ಪಾಕಿಸ್ತಾನ ವಿಫಲ ಪ್ರಯತ್ನ ಮಾಡಿದ ನಂತರ ಸರಣಿ ಸ್ಫೋಟಗಳು ಮತ್ತು ಸೈರನ್ಗಳು ಕೇಳಿಬಂದಿರುತ್ತವೆ. ರಕ್ಷಣಾ ಅಧಿಕಾರಿಗಳ ಪ್ರಕಾರ ಪಾಕಿಸ್ತಾನ ಕಳೆದ ತಡರಾತ್ರಿ ಜಮ್ಮು, ಪಠಾಣ್ಕೋಟ್, ಉಧಂಪುರ್ ಮತ್ತು ಇತರ ಪ್ರದೇಶಗಳಲ್ಲಿನ ಮಿಲಿಟರಿ ಸ್ಥಾಪನೆಗಳ ಮೇಲೆ ಸಂಘಟಿತ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯನ್ನ ನಡೆಸಿವೆ. ಭಾರತೀಯ ಪಡೆಗಳು ವೈಮಾನಿಕ ಬೆದರಿಕೆಗಳನ್ನ ಯಶಸ್ವಿಯಾಗಿ ತಡೆದವು. ಒಳಬರುವ ಸಾಧನಗಳನ್ನ ತಟಸ್ಥಗೊಳಿಸಿದಾಗ ಸ್ಫೋಟಗಳು ಕಂಡುಬಂದಿವೆ. ಇದಕ್ಕೆ ಪ್ರತೀಕಾರವಾಗಿ ಪಾಕಿಸ್ತಾನಿ ಪಡೆಗಳು ನಿಯಂತ್ರಣ ರೇಖೆಯ ಉದ್ದಕ್ಕೂ ತೀವ್ರವಾದ ಶೆಲ್ ದಾಳಿ ಮತ್ತು ಗುಂಡಿನ ದಾಳಿಯನ್ನ ಪ್ರಾರಂಭಿಸಿದವು. ಇದು ಜಮ್ಮು ಮತ್ತು ಕಾಶ್ಮೀರ ವಿಭಾಗಗಳ ಎರಡರಲ್ಲೂ ಬಹು ವಲಯಗಳ ಮೇಲೆ ಪರಿಣಾಮ ಬೀರಿತು. ಬಾರಾಮುಲ್ಲಾ, ಕುಪ್ವಾರ, ಬಂಡಿಪೋರಾ, ರಾಜೌರಿ ಮತ್ತು ಆರ್ಎಸ್ಪುರದಲ್ಲಿನ ನಾಗರಿಕ ಪ್ರದೇಶಗಳು ಮಾರ್ಟರ್ ಮತ್ತು ಪಿರಂಗಿ ಗುಂಡಿನ ದಾಳಿಗೆ ಒಳಗಾದವು. ಉರಿಯ ಮೊಹರಾ ಬಳಿ ಪಾಕಿಸ್ತಾನದ ಶೆಲ್ ವಾಹನಕ್ಕೆ ಡಿಕ್ಕಿ ಹೊಡೆದಾಗ ನರ್ಗಿಸ್ ಬೇಗಂ ಎಂಬ ಮಹಿಳೆ ಮೃತಪಟ್ಟಿದ್ದಾರೆ. ಹಫೀಜಾ ಎಂಬ ಮತ್ತೊಬ್ಬ ಮಹಿಳೆ ಗಾಯಗೊಂಡಿದ್ದು ಪ್ರಸ್ತುತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಭಾರತವು ಗಡಿಯುದ್ದಕ್ಕೂ ಭಯೋತ್ಪಾದಕ ಮೂಲ ಸೌಕರ್ಯವನ್ನ ಗುರಿಯಾಗಿಸಿಕೊಂಡು ನಿಖರವಾದ ಮಿಲಿಟರಿ ಕಾರ್ಯಾಚರಣೆಯಾದ ಆಪರೇಷನ್ ಸಿಂಧೂರವನ್ನ ಪ್ರಾರಂಭಿಸಿದ ನಂತರ ಈ ಉದ್ವಿಗ್ನತೆ ಉಂಟಾಗಿದೆ. ಪಾಕಿಸ್ತಾನದ ಪ್ರತೀಕಾರದ ಆಕ್ರಮಣವು ಪ್ರಾದೇಶಿಕ ಅಸ್ಥಿರತೆಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಪೂಂಚ್ನಲ್ಲಿ ಕಾರ್ಯಾಚರಣೆಯ ನಂತರ ಭಾರೀ ಶೆಲ್ ದಾಳಿಯು 13 ನಾಗರಿಕರು ಮತ್ತು ಯೋಧ ಸೇರಿದಂತೆ ಕನಿಷ್ಠ 14 ಜನರನ್ನ ಬಲಿ ತೆಗೆದುಕೊಂಡಿತು. 50ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ನಿರಂತರ ಶೆಲ್ ದಾಳಿಯಿಂದಾಗಿ ನೂರಾರು ಜನ ಗಡಿ ಹಳ್ಳಿಯಿಂದ ಸುರಕ್ಷಿತ ಪ್ರದೇಶಗಳಿಗೆ ಪಲಾಯನ ಮಾಡಬೇಕಾಯಿತು. ಒಟ್ಟಾರೆ ಭಾರತವು ರಾಜತಾಂತ್ರಿಕ ಹಾಗೂ ಯುದ್ಧ ತಾಂತ್ರಿಕವನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದೆ. ಭಾರತದ ಯುದ್ಧ ಕಾರ್ಯಾಚರಣೆಯನ್ನ ಎಲ್ಲಾ ಮಿತ್ರ ರಾಷ್ಟ್ರಗಳಿಗೂ ತಿಳಿಸಿ ಭೇಷೆನಿಸಿಕೊಂಡಿದೆ. ಆದ್ರೆ ನಮ್ಮ karnataka ರಾಜ್ಯದ ಘನಂದಾರಿ ರಾಜಕಾರಣಿಗಳು ಸೇನೆಗೆ ಬೆಂಬಲ ನೀಡದೆ ದೇವಸ್ಥಾನದಲ್ಲಿ ಪೂಜೆ ಹಾಗೂ ನಮಾಜ್ ಮಾಡಿದ್ದೀವಿ ಅಂತ ಪ್ರಚಾರ ಗಿಟ್ಟಿಸಿಕೊಂಡಿದ್ದಾರೆ. ಪ್ರಿಯ ವೀಕ್ಷಕರೇ, ದೇಶದ ರಕ್ಷಣಾ ವ್ಯವಸ್ಥೆಗೆ ಆದ್ಯತೆ ಕೊಟ್ಟು ಯುದ್ಧ ನಿಯಮಗಳನ್ನ ಕಾಲಕಾಲಕ್ಕೆ ಪಾಲಿಸಬೇಕು ಅನ್ನೋದು ನಮ್ಮ ಬಿಎನ್ಎನ್ ಮಾಧ್ಯಮದ ಪ್ರಾರ್ಥನೆಯಾಗಿದೆ. ಜೈ karnataka, ಜೈ ಭಾರತ, ವಂದೇ ಮಾತರಂ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.